ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ 94.
ಕೂತ್ಕೊಳ್ಳಿ. ನಂದು ಕಾಲ್ ಸರಿ ಇಲ್ಲ ಆದ್ರೆ ಎದ್ದಿದ್ದೀನಿ ಅಷ್ಟೇ. ಅವತ್ತು ಬೈಕ್ ರ್ಯಾಲಿ ಮಾಡಕ್ಕಾಗಲ್ಲ. ಯಾರು ದಯವಿಟ್ಟು ಹೋರಾಟ ಬಂದಿರ್ತಕ್ಕಂಥ ಕಿಚ್ಚು ನಮ್ಮಲ್ಲಿರಬೇಕು, ನಮ್ಮಲ್ಲಿರಬೇಕು. ನಮ್ಮ ಹಕ್ಕು ನಮ್ಮ ನೀರು. ರವೀಂದ್ರನಾಥ್ ಮನೆಯಲ್ಲಿ ಮೀಟಿಂಗ್ ಮಾಡಿ, ಸಭೆ ಮಾಡಿ, ನಾವು ಸುಮ್ಮನೆ ಕುತ್ಕೊಳ್ಳಿಲ್ಲ. ಆವತ್ತು ರವೀಂದ್ರನಾಥ್, ನಾನು, ನಮ್ಮೆಲ್ಲ ಮುಖಂಡರು ಇದ್ದಾಗ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಎಸ್.ಎಸ್. ಮಲ್ಲಿಕಾರ್ಜುನ್ ಕರೆ ಮಾಡ್ತೀವಿ. ನೋಡ್ರಿ ಮಂತ್ರಿಗಳೇ, ನಾಳೆ ಅನ್ಯಾಯ ಆಗುತ್ತೆ, ಅನಾಹುತ ಆಗುತ್ತೆ. ನಾನು ಪಕ್ಷಾತೀತ, ಯಾವುದೇ ಪಕ್ಷ ಸರ್ಕಾರ ಟೀಕೆ ಮಾಡಕ್ಕೆ ಸಿದ್ಧವಾಗಿಲ್ಲ. ಜಿಲ್ಲಾ ಮಂತ್ರಿಗಳೇ, ಇದನ್ನ ಅರ್ಥ ಮಾಡ್ಕೋಬೇಕು, ನಮ್ಮ ಜಿಲ್ಲೆಗೆ ನ್ಯಾಯ ಕೊಡಬೇಕಂತ ಹೇಳಿದ್ವಿ. ಪಕ್ಷ ಮಾಡಿದ್ರೆ ನಾವು ಅವ್ರಿಗೆ ಕರೆ ಮಾಡ್ತಿರ್ಲಿಲ್ಲ. ಅದು ಒಂದು ವಾರ ಮುಂಚೆ ದಾವಣಗೆರೆ ಲೋಕಸಭಾ ಸದಸ್ಯರು, ಜಿಲ್ಲಾ ಸಚಿವರು, ಹೌದು ದಾವಣಗೆರೆ ಜಿಲ್ಲಾ ರೈತರಿಗೆ ಅನ್ಯಾಯ ಆಗಿದೆ, ನಮ್ಮ ಗಮನಕ್ಕೆ ಬಂದಿಲ್ಲ ಅಂದ್ರು, ಗಮನಕ್ಕೆ ಬಂದಿಲ್ಲ ಅಂದ್ರು. ಅಂದ್ರೆ ಈ ಸರ್ಕಾರ ನಮ್ಮ ರೈತರಿಗೆ ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಪ್ರಯತ್ನ ಮಾಡಿದ್ರು. ನಾವೇ ಜಿಲ್ಲಾ ಮಂತ್ರಿ ನೋಡ್ರಿ, ಇದರಲ್ಲಿ ಕಾಂಪ್ರಮೈಸ್ ಆಗಬಾರ್ದು ಅಂತ ಹೇಳಿದ್ರು. ನಾವು ಬಂದಿಗೆ ಕರೆ ಕೊಟ್ಟಾಗ ಜಿಲ್ಲಾ ಮಂತ್ರಿಗಳು ಕರೆ ಮಾಡಿದ್ರು, ಸ್ವಾಮಿ ಹೋರಾಟ ಬೇಡಪ್ಪ, ಬಂದ್ ಮಾಡು, ದಾವಣಗೆರೆ ಬಂದ್ ಬೇಡ, ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ ಬೇಡ ಅಂತ ಹೇಳಿದ್ರು. ಮಂತ್ರಿಗಳೇ, ನೀವು ಸರ್ಕಾರದ ಒಬ್ಬ ಪ್ರತಿನಿಧಿ, ಜಿಲ್ಲಾ ಮಂತ್ರಿಗಳು, ನೀವು ನಿಮ್ಮ ಕೆಲಸವನ್ನು ಮಾಡ್ರಿ, ಆದ್ರೆ ರೈತರು ನಾವು ನಮ್ಮ ಹೋರಾಟವನ್ನ ಮಾಡ್ತೀವಂತ ನಾವು ಸಚಿವರಿಗೆ ಹೇಳಿದ್ವಿ. ನೋಡಿ, ಕೆಲವರು ಅಪಪ್ರಚಾರ ಮಾಡಬಹುದು. ನಾವು 4ನೇ ತಾರೀಕು ಕೆಲವು ಮುಖಂಡರುಗಳು ಸಿದ್ದರಾಮಯ್ಯನವರು ಆಡಳಿತ ಪಕ್ಷದ ಮುಖ್ಯಮಂತ್ರಿಗಳು, ನಾವು ಅವ್ರಿಗೂ ಕರೆ ಮಾಡಿ ಟೈಮ್ ತಗೊಂಡ್ವಿ. ಏ ಒಬ್ಬನೇ ಬರೋ ಸ್ವಾಮಿ ಅಂದ್ರು, ಒಬ್ಬರೇ ಬರಲ್ಲ. ಕೊನೆಗೆ 10 ಜನ ಅಂದ್ರು. ಒಳಗಡೆ ನಾನು ಅಜಯ್ ಕುಮಾರ್ ಹೋದ್ವಿ. ಅದಾದ್ಮೇಲೆ ಒಳಗಡೆ ಹೋಗಿ ಮುಖ್ಯಮಂತ್ರಿಗಳು ಮಾತಾಡಿ, ಸರ್ ನಮ್ಮ ರೈತರು ಬಂದವ್ರೆ, ನೀವು ಹೊರಗಡೆ ಬರಬೇಕು, ಮನವಿ ತಗೋಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮಾಹಿತಿಯನ್ನು ಪಡೆದ್ರು. ಆ ಸಂದರ್ಭದಲ್ಲಿ ಸತೀಶ್ ಅಣ್ಣ, ಅಜಯ್ ಕುಮಾರ್, ಲೋಕಿಕೆರೆ ನಾಗರಾಜು, ಯಾಕಂದ್ರೆ ಮಲ್ಲಿಕಾರ್ಜುನ ಬೇರೆ ಕೆಲಸಕ್ಕೆ ಹೋಗಿದ್ರು, ಕಡ್ಲೆಬಾಡು ರಾಜಶೇಖರ್ ನಾಗಪ್ಪ ಬೇರೆ ಕೆಲಸ, ನಾವು 8 ಜನ ಪೂಜಾರು, ಚಂದ್ರಶೇಖರ್ ನಾಗರಾಜು, DM Satish ಅಣ್ಣ, ಬಸವರಾಜ ನಾಯ್ಕರು, ನಾವು ಹೋಗಿ ಭೇಟಿ ಮಾಡಿ ನಮ್ಮ ರೈತರು ಎಲ್ಲ ವಿವರಣೆ ಮಾಡಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ವಿ. ಮಾನ್ಯ ಮುಖ್ಯಮಂತ್ರಿಗಳು ಏನು ಸಮಯ ಇನ್ನು 3 ವರ್ಷ ಐತಿ ಚುನಾವಣೆ, ಇಷ್ಟು ಬೇಗ ಹೋರಾಟ ಶುರು ಮಾಡ್ಕೊಂಡ್ರಿ ಅಂದ್ರು. ಇದು ಸತ್ಯ ಕೇಳ್ರಿ, ನಮ್ ಕೊಲೆಂಬರ್ ಇದ್ರು, ಎಲ್ಲರೂ ಇದ್ರು. ನಾನು ಹೇಳಿದೆ, ಸರ್ ನಿಮ್ಮ ಮಾರ್ಗದರ್ಶನ ಅಂದ್ವಿ, ನೀನೇ ಎಲ್ಲರಿಗೂ ಮಾರ್ಗದರ್ಶನ ಮಾಡ್ತಿ ಕಣೋ ಅಂದ್ರು. ಯಾಕಂದ್ರೆ ಮುಗಿ ನೋಡಿ, ನಾವ್ ಏನೇ ರಾಜಕೀಯ ಟೀಕೆ ಮಾಡಿದ್ರು ವೈಯಕ್ತಿಕವಾಗಿ ಸಿದ್ದರಾಮಯ್ಯ, DK Shivakumar ಅಂತ ಟೀಕೆ ಮಾಡಲ್ಲ. ಸರ್ಕಾರದ ಒಬ್ಬ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಧಿಕ್ಕಾರನೂ ಕೂಗ್ತೀವಿ, ಸಂಘರ್ಷ ಮಾಡ್ತೀವಿ. ಸಂದರ್ಭ ಬಂದಾಗ ನಾವು ಅನಿವಾರ್ಯವಾಗಿ ಆಡಳಿತ ಪಕ್ಷದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಸಚಿವರು ನಾವು ವಿನಂತಿ ಮಾಡಿದ್ವಿ. ಮುಖ್ಯಮಂತ್ರಿಗಳು ಹೇಳಿದ್ರು, ಆಯ್ತು, ಭರವಸೆ ಕೊಟ್ಟರು. ಅದಾದ ನಂತರ ಉಪಮುಖ್ಯಮಂತ್ರಿಗಳಿಗೆ ಕರೆ ಮಾಡಿದೆ. ಕರೆ ಮಾಡಿದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟರು. ಉಪಮುಖ್ಯಮಂತ್ರಿಗಳ ಹತ್ರ ವಿಧಾನಸೌಧಕ್ಕೆ ಹೋದ್ವಿ. ಅಲ್ಲಿ ನಾವು ಸಾವಿರಾರು ಜನ ಒಳಗಡೆ ಬಿಡಿಸುತ್ತೆ. ಅಲ್ಲಿ ಪೊಲೀಸ್ನವ್ರು ಬಂದ್ರು, ಇಲ್ಲ ಒಬ್ಬರನ್ನೇ ಬಿಡ್ತೀವಿ ಅಂದ್ರು. ಅಜಯ್ ಕುಮಾರ್ ಹೇಳಿದೆ, ರೇ ನಮ್ಮ ಆಡಳಿತ ಅವಧಿಯಲ್ಲಿ ಸಾವಿರಾರು ಜನ ಈ ವಿಧಾನಸೌಧಕ್ಕೆ ಬಂದಿದ್ದೀವಿ, ನಾವು ಒಬ್ಬಿಬ್ರು ಹೋಗಲ್ರಿ ಅಂತ ಹೇಳಿದ್ವಿ. ಆ ಸಂದರ್ಭದಲ್ಲಿ ಚಂದ್ರಶೇಖರ್ ಪೂಜಾರು, ಲೋಕಿಕೆರೆ ನಾಗರಾಜು ಮತ್ತು ನಮ್ಮ ನರೇಂದ್ರ ಗೌಡರು, ದಾಮ್ಕೋ ಶಿವಣ್ಣ, ಇನ್ನೂ 8 ಜನ ಹೋಗಿ ಮನವಿಯನ್ನು ಕೊಟ್ವಿ. ಅವ್ರು ಬರ್ತಂಕ್ಲೆ ಏನೋ ಹೀರೋ ಅಂದ್ರು. ನಾವ್ ಹೇಳಿದ್ವಿ, ಪ್ರಮುಖ ಉಪಮುಖ್ಯಮಂತ್ರಿ ಎಲ್ಲ ಮಾಹಿತಿಯನ್ನು ಪಡೆದ್ರು. ಆಯ್ತು, ಒಳ್ಳೆ ಕೆಲಸ ಸಂಘಟನೆ ಮಾಡ್ತೀವಿ ಮಾಡು. ಅವ್ರು ಹೇಳಿದ್ರು, ಪಕ್ಷ ಯಾವುದೇ ಪಕ್ಷ ಇರ್ಬೋದು, ರಾಜಕೀಯ ಯಾವುದೇ ಪಕ್ಷ ಇರ್ಬೋದು, ಮಲ್ಲಿಕಾರ್ಜುನ ಗೌಡ್ರು ಅವ್ರು ಹೇಳಿದ್ರು, ಉಪಮುಖ್ಯಮಂತ್ರಿಗಳು ನಾನು ಸ್ಥಳಕ್ಕೆ ಬರ್ತೀನಿ, ಭೇಟಿ ನೀಡ್ತೀನಿ ಅಂತ ಹೇಳಿದ್ರು. ನಮಗೆ ಮುಖ್ಯಮಂತ್ರಿಗಳ ಬಗ್ಗೆ ಅಥವಾ ಉಪಮುಖ್ಯಮಂತ್ರಿ ಬಗ್ಗೆ ಬೈಬೇಕಂತಲ್ಲ, ಹೊಟ್ಟೆ ಉರಿದಾಗ ಧಿಕ್ಕಾರ ಕೂಗ್ತೀವಿ. ಸಂಘರ್ಷಣೆ ಬೇರೆ, ಸಾಮರಸ್ಯ ಬೇರೆ. ವೈಯಕ್ತಿಕ ಸಿದ್ದರಾಮಯ್ಯನ ಬಗ್ಗೆ ನಮಗೆ ಸಿಟ್ಟಿದೇನಪ್ಪ? ಇದೇ ಸಿಟ್ಟಿದೆಯಾ? DK Shivakumar ಬಗ್ಗೆ ಸಿಟ್ಟಿದೆಯಾ? ಖಂಡಿತ ಇಲ್ಲ.
ಆಡಳಿತ ಪಕ್ಷದ ಒಬ್ಬ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ನೀರಾವರಿ ಸಚಿವರು, ನೀವು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕಂತ ಹೇಳಿದ್ವಿ. ಉಪಮುಖ್ಯಮಂತ್ರಿಗಳು ಬರ್ತೀವಿ ಅಂತ ಹೇಳಿದ್ರು. ಆದ್ರೆ ಯಾರು ಹೇಳ್ದಂಗೆ ಬರ್ತೀನಿ ಕಣೋ ಅಂದ್ರೆ ರೇಣುಕಾ ಅಂದ್ರು. ನಾವ್ ಹೇಳಿದ್ವಿ, ಏ ನೀವು ಪ್ರತಿಭಟನೆ ಮಾಡಿಬಿಡ್ತೀರಿ ಕಣೋ ಅಲ್ಲಿ ಬಂದ್ರೆ ಅಂದ್ರು. ಆದ್ರೆ ನಾವ್ ಹೇಳಿದ್ವಿ, ಒಂದು 5 ಜನ ಬರ್ತೀವಿ, ನಿಮಗೆ ಪೂರಕವಾಗಿ ಮಾಹಿತಿಯನ್ನು ಕೊಡ್ತೀವಿ ಅಂತ ಉಪಮುಖ್ಯಮಂತ್ರಿಗಳು ಒಪ್ಪಿದ್ರು. ಯಾಕೆಂದ್ರೆ ಕುರ್ಚಿ ಕದನ ನಡೀತೈತೆ, ಪಾಪ ಟೈಮ್ ಇಲ್ಲ ಅವರಿಗೆ. ಟೀಕೆ ಮಾಡಲ್ಲ, ಟೀಕೆ ಮಾಡಲ್ಲ. ಆಡಳಿತ ಪಕ್ಷ ಅದು ನಿಮ್ಮ ವೈಯಕ್ತಿಕ ಅಟ್ಟಿ. ಆದ್ರೆ ನಾನು ಹೇಳುದು, ಕುರ್ಚಿಗೋಸ್ಕರ ಸಂಘರ್ಷ ಮಾಡಿ ಡೆಲ್ಲಿಗೆ ದಿಲ್ಲಿಗೆ ಹೋಗ್ತಾ ಇದೀರಿ, ಬೆಂಗಳೂರಲ್ಲಿ ಕಚ್ಚಾಡ್ತೀರಿ, ನಿಮ್ಮ ಮಂತ್ರಿಗಳು ನಾನ್ ಮೇಲು ನಾನ್ ಮೇಲು ಡ್ಯಾನ್ಸ್ ಮಾಡಿಕ್ಕೆ ಅಂತ ನಿಮ್ಮ ಪರವಾಗಿ ಓಲೈಸ್ತಾ ಇದೀರಿ. ನಾನು ಹೇಳುದು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, DK Shivakumar ಅವರೇ, ನಿಮ್ಮೆಲ್ಲರ ಪರವಾಗಿ ಭರವಸೆ ಕೊಡಬಹುದಾ? ಅವರಿಗೆಲ್ಲ ನೀವ್ ಹೇಳಿದ್ರೆ ನಮ್ಮ ಬಲದಂಡೆ ನಾಲೆಯನ್ನ ನೀವು ತಡೆಗಟ್ಟಿರಿ, ನಿಮಗೆ ದಾವಣಗೆರೆ ಜಿಲ್ಲೆಯ ಜನ ರೈತರು ಸನ್ಮಾನ ಮಾಡಬಹುದು. ನಮ್ಮ ಕೆಲಸ ನಿಂತ್ರೆ ಪಕ್ಷಾತೀತವಾಗಿ ನಾವೇನು ವೈಯಕ್ತಿಕವಾಗಿ ಸಿದ್ದರಾಮಯ್ಯ ಅಥವಾ ಮುಖ್ಯ DK Shivakumar, ನಮ್ಮ ರೈತರ ಕೆಲಸ ಆಗ್ಬೇಕು, ನಮ್ಮ ಪ್ರತಿಷ್ಠೆ ಮುಖ್ಯ ಅಲ್ಲ. ನಾವು ಬಿಜೆಪಿಯಿಂದ ಹೋರಾಟವನ್ನು ನಂಬ್ಕೊಂಡಿಲ್ಲ, ರೈತ ಒಕ್ಕೂಟ ನಂಬ್ಕೊಂಡಿವಿ. ನಮ್ಮ ಕಾಮಗಾರಿಯನ್ನ ನಿಲ್ಲಿಸ್ರಿ, ನಿಮ್ಮಿಬ್ಬರಿಗೂ ಸನ್ಮಾನ ಮಾಡ್ತೀವಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳೇ. ಅಣ್ಣ ಒಂದ್ ನಿಮಿಷ, ಇನ್ನೊಂದು 5 ನಿಮಿಷ ಮುಗಿಸ್ಬಿಡ್ತೀನಿ ಅಣ್ಣ, ಒಂದ್ ನಿಮಿಷ. ನಾವ್ ಹೇಳ್ತಾ ಇದೀವಿ, ಈ ರೈತ ಒಕ್ಕೂಟದಿಂದ ಹೋರಾಟವನ್ನು ಮಾಡ್ತೀವಿ, ಮುಖ್ಯಮಂತ್ರಿ ಉಪಮುಖ್ಯ ವಿನಂತಿ ಮಾಡಿದ್ವಿ. ಆದ್ರೆ 27ನೇ ತಾರೀಕು ಬೈಕ್ ರ್ಯಾಲಿ ಮಾಡಿದ್ವಿ, ರವೀಂದ್ರನಾಥ್ ಉದ್ಘಾಟನೆ ಮಾಡಿದ್ರು, ರವೀಂದ್ರನಾಥ್ ಉದ್ಘಾಟನೆ ಮಾಡಿದ್ರು. ನಮ್ಮ ಎಸ್ ವಿ ರಾಮಚಂದ್ರ ಆರೋಗ್ಯ ಸರಿಯಿಲ್ಲ, ಅವರು ಜಗಳ ಶಾಸಕರು ಬಂದ್ರು. ಇವತ್ತಿನ ಹೋರಾಟ ನಾವೆಲ್ಲ ಕರೆ ಕೊಟ್ಟಕ್ಕೆ ಹಳ್ಳಿಗಳೆಲ್ಲ ಪ್ರವಾಸ ಮಾಡಿದ್ವಿ. ಸುಮಾರು 5,000 ಜನ ರೈತರು ಬಂದಿದ್ರಿ, ಮಾಧ್ಯಮ ಸ್ನೇಹಿತರು ಬಂದಿದ್ದಾರೆ.